Munirathna ಮೇಲೆ ಮೊಟ್ಟೆ ಎಸೆತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 108 ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಏನ್ ಅನುಮಾನ ಏನು? ಮೊಟ್ಟೆ ದಾಳಿಗೂ ಮುನ್ನ ಅಲ್ಲೊಂದು ಸದ್ದು ಕೇಳಿಬರುತ್ತೆ. ಏನದು ಸದ್ದು? ಇದು ಸಹಜವಾಗಿ ಮೊಟ್ಟೆ ದಾಳಿ ಮೇಲೆ ಈಗ ಕಾಂಗ್ರೆಸ್ ಏನ್ ಪ್ರತ್ಯಾರೋಪ ಮಾಡ್ತಾ ಇದೆ, ಅವರೇ ಯಾರೋ ಹತ್ರ ಹೇಳಿ ಹೊಡ್ಸಿ ಇರ್ಬೋದು, ಅವರವರೇ ಮಾಡ್ಕೊಂಡಿರೋದು, ಆ ತರದ ಅನುಮಾನಕ್ಕೆ ಪೂರಕನ ಕೆಲ ಸದ್ದು ಅಥವಾ ಆ ಮೊಟ್ಟೆ ಹೊಡೆಯೋಕ್ಕಿಂತ ಮುನ್ನ ಅಲ್ಲ ಆದಂತ ಘೋಷಣೆ ಅಥವಾ ಕೆಲವರು ಎಚ್ಚರಿಕೆ ಕೊಡ್ತಾ ಇದ್ದಂತ ರೀತಿ ಏನಾಗಿರೋದು? ಮುನಿರತ್ನ ಬರುವಂತ ಸಂದರ್ಭದಲ್ಲೇ ಆಸಿಡ್ ದಾಳಿ ಅಂತ ಓರ್ವ ಕೂಗ್ತಾನೆ. ಮೊಟ್ಟೆ ಎಸೆಯೋಕ್ಕೂ ಮುನ್ನವೇ ಓರ್ವ ಕೂಗೋದಕ್ಕೆ ಶುರು ಮಾಡ್ತಾನೆ. ಏನಂತ? ಆಸಿಡ್ ದಾಳಿ, ಆಸಿಡ್ ದಾಳಿ ಅಂತ ಒಬ್ಬ ವ್ಯಕ್ತಿ ಕೂಗೋದಕ್ಕೆ ಶುರು ಮಾಡ್ತಾನೆ. ಆತ ಆಸಿಡ್ ದಾಳಿ ಅಂತ ಕೂಗಿದ ಕೂಡಲೇ ಮುನಿರತ್ನ ಅವ್ರ ಮೇಲೆ ಅಟ್ಯಾಕ್ ಆಗಿರೋದು. ಶಾಸಕ ಮುನಿರತ್ನ ತಲೆ ಮೇಲೆ ಬಿದ್ದಂತ ಮೊಟ್ಟೆ ನಾವು ನೋಡ್ತಾ ಇದೀವಿ ಆ ವಿಜುವಲ್ಲು. ಸೊ ಇದು ಆಗಿರುವಂತ ಪ್ರಹಸನ. ಮುನಿರತ್ನ ಅವರಿಗೆ ಒಂದ್ ಕಡೆ ಮೊಟ್ಟೆ ಏಟು ಬಿದ್ದಂತ ಸಂದರ್ಭದಲ್ಲೇ ಅಲ್ಲಿ ಆಸಿಡ್ ದಾಳಿ ಅಂತ ಅವ್ರ ಅಕ್ಕಪಕ್ಕದಲ್ಲೇ ಇರುವಂತ ವ್ಯಕ್ತಿಯೊಬ್ಬ ಹೇಳ್ತಾನೆ. ಅದನ್ನು ಏನು ಆಸಿಡ್ ಅಟ್ಯಾಕ್, ಆಸಿಡ್ ಅಟ್ಯಾಕ್ ಅಂತ ಹೇಳ್ಕೊಂಡು ಬಹಳ ಏನ್ ಭಯಭೀತರಾಗಿ ಕೂಗ್ದಂತ ರೀತಿಯಾಗಿ ಕಂಡು ಬಂದಿಲ್ಲ. ಒಂದು ಆಸಿಡ್ ಅಟ್ಯಾಕ್ ಅಥವಾ ಆಸಿಡ್ ದಾಳಿ ಅಂತ ಆ ವ್ಯಕ್ತಿ ಹೇಳ್ತಾನೆ. ಹೇಳ್ತಾ ಇದ್ದಾಗೆ ಅವ್ರ ತಲೆಗೆ ಮೊಟ್ಟೆ ಬಂದ್ಬಿದ್ದಿದೆ ಅನ್ನುವಂಥದ್ದು ಇಲ್ಲಿ ಆ ವಿಡಿಯೋ ನೋಡಿದಂಥ ಸಂದರ್ಭದಲ್ಲಿ ನಮ್ಗೆ ಗಮನಕ್ಕೆ ಬರ್ತಾ ಇರುವಂತ ಸಂಗತಿ. ಹಾಗಾಗಿ ಅಷ್ಟು ನಿಖರವಾಗಿ ಇನ್ನೂ ಮೊಟ್ಟೆ ತಲೆಗೆ ಬಿದ್ದಿಲ್ಲ ಅಥವಾ ಮೊಟ್ಟೆ ಇನ್ನೂ ಬಂದೇ ಇಲ್ಲ ಅಲ್ಲಿ, ಅಷ್ಟರೊಳಗಾಗಿ ಆಸಿಡ್ ದಾಳಿ ಅಂತ ಆ ಹೇಳಿದಂಥ ವ್ಯಕ್ತಿ ಯಾರು ಅನ್ನುವಂಥದ್ದು ಒಂದು. ಆಮೇಲೆ ಈಗ ಕಾಂಗ್ರೆಸ್ ಮಾಡ್ತಾ ಇರುವಂಥದ್ದು ಆರೋಪ ಏನು ಅಂತ ಅಂದ್ರೆ ಅವರವರೇ ಬೇಕು ಅಂತ ಮಾಡ್ಕೊಂಡಿರುವಂಥದ್ದು ಒಂದು ಪ್ರಹಸನ ಅಂತ ಆರೋಪ ಮಾಡ್ತಾ ಇದ್ದಾರೆ. ಬಹುಶಃ ಅವರಕ್ಕೆ ಪೂರಕವಾಗಿ ಇದನ್ನ ಅವ್ರು ಬಳಸ್ಕೊಳ್ಬೋದು ಅಂತ ಕಾಣಿಸುತ್ತೆ. ಟ್ವೀಟ್ನಲ್ಲೂ ಶಾಸಕ ಮುನಿರತ್ನ ಅವರು ಆಸಿಡ್ ದಾಳಿಯ ಆರೋಪವನ್ನ ಮಾಡ್ತಾ ಇದ್ದಾರೆ. DK Shivakumar, DK Suresh, Hanumantharayappa ನಿರ್ದೇಶನದಂತೆ ಈ ದಾಳಿಯಾಗಿದೆ, ಇವರ ನಿರ್ದೇಶನದಂತೆಯೇ ಆಸಿಡ್ ದಾಳಿ ಮಾಡಿಸಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತಾನೂ ಕೂಡ ಮುನಿರತ್ನ ಇದೀಗ ಆರೋಪವನ್ನ ಮಾಡ್ತಾ ಇದ್ದಾರೆ. ಮುನಿರತ್ನ ಅವ್ರು ಏನೀಗ ಆಸಿಡ್ ಅಟ್ಯಾಕ್ ಅಂತ ಹೇಳ್ತಾ ಇದ್ದಾರೆ, ಆ ಮೊಟ್ಟೆ ಬೀಳೋಕ್ಕಿಂತ ಮುನ್ನನೇ ಅವ್ರ ಅಕ್ಕಪಕ್ಕ ಇದ್ದವರು ಇದೊಂದು ಆಸಿಡ್ ಅಟ್ಯಾಕ್ ಅಂತ ಹೇಳ್ತಾ ಇರುವಂತದ್ದು ಆ ವಿಡಿಯೋದಲ್ಲಿ ಕೇಳ್ಬಂದಿರುವಂತ ಸದ್ದು. ಅದಾದ ನಂತರ ಈಗ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಹಾಕಿದ್ದಾರೆ ನೋಡಿ, ಇಂದು ವಾರ್ಡ್ ನಂಬರ್ 42 ಲಕ್ಷ್ಮೀದೇವಿ ನಗರದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಹಾಗೆ DK Suresh ಇವ್ರುಗಳ ಕುಮ್ಮಕ್ಕಿನಿಂದ ಈ ರೀತಿಯಾದಂಥದ್ದು ಒಂದು ಅಟ್ಯಾಕ್ ಆಗಿದೆ ನನ್ನ ಮೇಲೆ ಅಂತೇಳಿ ಅವರ ನಿರ್ದೇಶನದಂತೆ ನನ್ನ ಮೇಲೆ ಆಸಿಡ್ ದಾಳಿ ಮಾಡಿಸಿದ್ದಾರೆ, ಹಾಗೆ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತಾನೂ ಕೂಡ ಸ್ವತಃ ಮುನಿರತ್ನ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಹೀಗೆ ಅವರು ಪೋಸ್ಟ್ ಅನ್ನ ಮಾಡಿದ್ದಾರೆ. ಅಂತ ಅಂದ್ರೆ ಹೇಗೆ ನಾನು ಹೇಳ್ದಂಗೆ ಆಸಿಡ್ ಅಟ್ಯಾಕ್ ಅನ್ನುವಂಥದ್ದನ್ನೇ ಮುನಿರತ್ನ ಅವ್ರು ಹೇಳ್ತಾರೆ. ಎಲ್ಲೂ ಮೊಟ್ಟೆ ಎಸೆತ ಅನ್ನುವಂಥದ್ದಕ್ಕಿಂತ ಅವರು ಆಸಿಡ್ ಅಟ್ಯಾಕ್ ಅಂತಾನು ಹೇಳ್ತಾರೆ. ಹಾಗೆ ನಿಜಕ್ಕೂ ಆ ಮೊಟ್ಟೆಯಲ್ಲಿ ಏನಾದರೂ ಆಸಿಡ್ ಮತ್ತೊಂದು ಇತ್ತ ಕೆಮಿಕಲ್ಲು ಅನ್ನುವಂಥದ್ದನ್ನ ನಾವೀಗ ಅದನ್ನ ತಿಳಿದುಕೊಳ್ಬೇಕಿದೆ, ಅದ್ರ ವೈದ್ಯರು ಅವ್ರು ಹೇಳ್ಬೇಕಿದೆ. ಸೊ ನಿಜಕ್ಕೂ ಆಸಿಡ್ ಏನಾದ್ರು ಅದ್ರಲ್ಲಿ ಇತ್ತ ಅಂತ ಹೇಳಿ ಅದಕ್ಕೆ ಅದರ ವಿಚಾರ. ಮತ್ತೊಂದು ಸಂಗತಿ ಏನು ಅಂತಾರೆ, ಅದು ಬೀಳೋಕ್ಕಿಂತ ಮುನ್ನನೇ ಅಲ್ಲಿದ್ದಂಥ ಒಬ್ಬ ವ್ಯಕ್ತಿ ಆಸಿಡ್ ಅಟ್ಯಾಕ್ ಅಂತ ಹೇಳಿರುವಂಥದ್ದು ಕೂಡ ಇದು ಗುಮಾನಿ ಸಹಜವಾಗಿ ವ್ಯಕ್ತ ಆಗ್ತಾ ಇದೆ.